ನಮಸ್ಕಾರ ಎಲ್ಲರಿಗೂ, Just Kannadiga ಯೂಟ್ಯೂಬ್ ಚಾನಲ್ಗೆ welcome. ನಾನು ಇದುವರೆಗೂ ಸುಮಾರು ಐನೂರ ಎಂಬತ್ತು ಹೊಯ್ಸಳ ದೇವಸ್ಥಾನಗಳನ್ನು ನೋಡಿದ್ದೇನೆ. ಅದರಲ್ಲಿ ಎಂತೆಂಥ ಸ್ಥಿತಿನಲ್ಲಿರುವಂಥ ದೇವಸ್ಥಾನಗಳನ್ನು ನಾನು ನೋಡಿದ್ದೇನೆ. ಆದರೆ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇರೋ ದೇವಸ್ಥಾನ ಹೆಂಗಿದೆ ಅಂತ ಹೇಳಿದ್ರೆ, ಇವತ್ತು ಉಳ್ಕೊಂಡಿರೋದು ಇಷ್ಟೇನಾ ಅಂತ ನಿಮ್ಗೆ ಅನಿಸುತ್ತೆ. ಒಂದು ಕಾಲಕ್ಕೆ ಒಂದು ದೊಡ್ಡ ದೇವಸ್ಥಾನ ಇದು, ಇವತ್ತು ಉಳ್ಕೊಂಡಿರೋದು ಇಷ್ಟೇ ಇಷ್ಟು. ನಾನು ಫಸ್ಟ್ ಟೈಮ್ ನೋಡಿದ್ದು ಇಷ್ಟೇ ಇಷ್ಟು ದೇವಸ್ಥಾನ ಉಳ್ಕೊಂಡಿರೋದು. ಇದು ಎಲ್ಲಿದೆ ಅಂತ ಹೇಳಿದ್ರೆ Mandya ಡಿಸ್ಟಿಕ್ಕು ಕೆ ಆರ್ ಪೇಟೆ ತಾಲೂಕಿನ ಒಂದು ಊರು ಮತ್ತಿಘಟ್ಟ ಅಂತ. ಕೆ ಆರ್ ಪೇಟೆಯಿಂದ ಸುಮಾರು ಒಂದು ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ. ಹೊಸಹೊಳಲು ನೀವು ಕೇಳಿರ್ತೀರ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಇದೆ. ಹೊಸಹೊಳಲಿಂದ ಮೂರು ಕಿಲೋಮೀಟ್ರ್ ಈ ಊರಿಗೆ. ಈ ಊರಿಗೆ ಬಂದರೆ ಈ ಊರಿನ ಮೈನ್ ರೋಡು ಎಡಗಡೆಗೆ ಒಂದು ಅಡಿಕೆ ತೋಟ ಇದೆ. ಅಡಿಕೆ ತೋಟದಲ್ಲೇ ನಿಮಗೆ ಈ ಒಂದು ದೇವಸ್ಥಾನ ಕಾಣಿಸುತ್ತೆ. ಬನ್ನಿ, ಈ ದೇವಸ್ಥಾನ ಪೂರ್ತಿಯಾಗಿದೆ ನೋಡೋಣ. ನೋಡಿ, ಇದು ಅಡಿಕೆ ತೋಟ, ಅಡಿಕೆ ಮತ್ತು ತೆಂಗಿನ ತೋಟ. ಈ ತೋಟದಲ್ಲಿ ಈ ಒಂದು ಗುಡಿ ಇದೆ. ಇದನ್ನ ದೇವಸ್ಥಾನ ಅನ್ನೋಕ್ಕೂ ಆಗಲ್ಲ, ಆ ಕಡೆ ಗುಡಿನೂ ಅನ್ನೋಕ್ಕಾಗಲ್ಲ, ಆ ಸ್ಥಿತಿನಲ್ಲಿದೆ ಇವತ್ತು. ನೋಡಿ, ಇದೆ ಅದು. ನೋಡಿ ಎಷ್ಟು ಚಿಕ್ಕದಾಗಿದೆ ಅಂದರೆ ಬರೀ ಗರ್ಭಗುಡಿ ಪಾರ್ಟ್ ಅಷ್ಟೇ ಉಳ್ಕೊಂಡಿದೆ ಇವತ್ತು. ಮಿಕ್ಕಿದ ದೇವಸ್ಥಾನ ಏನೇನೂ ಇಲ್ಲ. ನೋಡಿ ನೋಡಿ ದೂರದಿಂದ ಸ್ವಲ್ಪ ತೋರಿಸ್ತೀನಿ ನೋಡಿ. ಉಳ್ಕೊಂಡಿರೋದು ಇವತ್ತು ಇಷ್ಟು ಮಾತ್ರ. ಬೇರೆ ಎಲ್ಲ ಬಹುಶಃ ಇಲ್ಲಿ ಮುಂದೆ ದೇವಸ್ಥಾನದ ಶುಕನಾಸ, ನವರಂಗ ಎಲ್ಲ ಇರಬೇಕಾಗಿತ್ತು, ಎಲ್ಲ ಹೊರಟೋಗಿದೆ ಇಲ್ಲಿ. ಇವತ್ತು ಇದು ಮಾತ್ರ ಉಳ್ಕೊಂಡಿದೆ. ಅದು ಇದು ಇನ್ನರ್ ಕಲ್ಲುಗಳು ಮಾತ್ರ ಉಳ್ಕೊಂಡಿದೆ, ಒಳಕವಚ ಅಂತೀವಿ, ಅದು ಮಾತ್ರ ಉಳ್ಕೊಂಡಿರುವಂಥದ್ದು. ನೋಡಿ ಎಷ್ಟು ಹಾಳಾಗಿದೆ ಇದು ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಇಷ್ಟು ಮಾತ್ರ ನಿಂತಿದೆ ಅಂತ ಹೇಳೋದಕ್ಕೆ ಗ್ರೇಟ್ ಅನ್ಸುತ್ತೆ. ಇದು ಒಳಭಾಗದಲ್ಲಿ ಶಿವಲಿಂಗ ಇದೆ. ಅದೇ ದುರದೃಷ್ಟ ಏನು ಅಂದರೆ ಶಿವಲಿಂಗದ ಮೇಲ್ಭಾಗ ಕಟ್ಟಾಗ್ಬಿಟ್ಟಿದೆ ಸ್ನೇಹಿತರೆ. ನೋಡಿ ನೋಡಿ ಇಲ್ಲಿ ನೋಡಿ, ಇದು ಶಿವಲಿಂಗ. ನೋಡಿ ಶಿವಲಿಂಗದ ನೋಡಿ ಮಧ್ಯಭಾಗದಲ್ಲಿ ಲಿಂಗದ ಭಾಗ ಇರಬೇಕಾಗಿತ್ತು, ಅದು ಕಟ್ಟಾಗ್ಬಿಟ್ಟಿದೆ. ಅದೇನಾಯ್ತು ಅಂತ ಗೊತ್ತಿಲ್ಲ, ಬಹುಶಃ ಯಾರೋ ಅದನ್ನು ತೆಗಿಯೋಕೆ ಪ್ರಯತ್ನ ಪಟ್ಟಿದ್ದಾರೆ ಅನಿಸುತ್ತೆ, ಆವಾಗ ಮುರಿದೋಗಿದೆ ಅದು. ಆಗ ಅದನ್ನು ಅಷ್ಟಕ್ಕೆ ಬಿಟ್ಬಿಟ್ಟಿದ್ದಾರೆ. ಯಾಕಂದರೆ ಇದೆಲ್ಲ ಒಂದು ಅಸೆಂಬಲ್ ಮಾಡಿರುವಂಥದ್ದು. ಇದು ಕೆಳಭಾಗ, ಅದು ಮಧ್ಯಭಾಗ, ಮತ್ತು ಅದು ಮೇಲ್ಭಾಗ. ಇದು ಬ್ರಹ್ಮ ವಿಷ್ಣು ಮಹೇಶ್ವರರ ಒಂದು ಸಂಕೇತ ಅಂತ ಹೇಳ್ತಾರೆ. ಆ ಮೂರು ಭಾಗನ ಒಂದ್ರ ಮೇಲೆ ಒಂದು ಕೂರಿಸಿ ಅದು ಮಧ್ಯಭಾಗದಲ್ಲಿ ಲಿಂಗವನ್ನು ಇಡ್ತಾ ಇದ್ರು. ಸೊ ಆ ರೀತಿ ಇಟ್ಟಿರುವಂಥದ್ದು. ನೋಡಿ, ಇದೆಲ್ಲ ದೇವಸ್ಥಾನದ ಕಲ್ಲುಗಳು ಇದು. ನೋಡಿ, ದೇವಸ್ಥಾನದ ಎಂಟ್ರೆನ್ಸ್ ಮೇಲೆ ಕೂರಿಸಿರುವಂಥ ಕಲ್ಲುಗಳಿದು. ಸೊ ಇದೆಲ್ಲ ಒಳಭಾಗದ ಕಲ್ಲುಗಳು. ಮತ್ತು ಒಳಭಾಗದಲ್ಲಿ ಒಂದು ಭುವನೇಶ್ವರಿ ಕೂಡ ನಮಗೆ ಕಾಣಿಸುತ್ತಲ್ಲಿ, ಎಲ್ಲ ಗೂಡು ಕಟ್ಬಿಟ್ಟಿದೆ. ನೋಡಿ, ಇದಿಷ್ಟೇ ಇರೋದು ಇವತ್ತು ದೇವಸ್ಥಾನ. ನಾವು ಹೊಯ್ಸಳ ದೇವಸ್ಥಾನ ನೋಡಿ ಹಿಂಗೂ ಈ ಸು ಈ ಒಂದು ಸ್ಥಿತಿಗೂ ತಲುಪಿದೆ ಅಂತ ಹೇಳೋದಕ್ಕೆ ಇದೊಂದು ಉತ್ತಮ ಉದಾಹರಣೆ. ನೋಡಿ, ಈ ಕಡೆಯಿಂದ ಈ ಕಡೆಯಿಂದನೂ ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ, ಇಷ್ಟೇ ನೋಡಿ, ಇಷ್ಟೇ ದೇವಸ್ಥಾನ ಇರೋದು ಇವತ್ತು, ಹೊಯ್ಸಳ ಒಂದು ಹೊಯ್ಸಳರ ಕಾಲದ ದೇವಸ್ಥಾನ.
ಸ್ನೇಹಿತರೆ, ನೋಡಿದ್ರಲ್ಲ ಮತ್ತಿಘಟ್ಟದ ಪುಟ್ಟ ಹೊಯ್ಸಳ ದೇವಸ್ಥಾನ. ಇವತ್ತು ಉಳ್ಕೊಂಡಿರೋದು ಬರೀ ಗರ್ಭಗುಡಿಯ ಒಳಕವಚದ ಕಲ್ಲುಗಳು ಮಾತ್ರ. ನೀವೇನಾದರೂ ಹೊಸ ಉಳದಕ್ಕೆ ಬಂದರೆ ಇದನ್ನೇನಾದರೂ ನೋಡಬೇಕು ಅಂತ ಇಂಟ್ರೆಸ್ಟ್ ಆದರೆ ಮತ್ತಿಘಟ್ಟಕ್ಕೆ ಬಂದು ಲೊಕೇಶನ್ ಹಾಕಿರ್ತೀನಿ. ಈ ದೇವಸ್ಥಾನದ ಒಂದು ದರ್ಶನವನ್ನು ನೀವು ಕೂಡ ಮಾಡಬಹುದು. ಅದೇ ಈ ದೇವಸ್ಥಾನವನ್ನು ಏನು ಜೀರ್ಣೋದ್ಧಾರ ಮಾಡೋಕ್ಕೆ ಏನೂ ಇಲ್ಲ ಇಲ್ಲಿ. ಈ ಕಲ್ಲುಗಳನ್ನ ಕಲ್ಲುಗಳನ್ನ ಬಳಸಿ ಇಲ್ಲ ಇದ್ರ ಒಳಗಡೆಗೆ ಇನ್ನೊಂದಷ್ಟು ಹೊಸ ಕಲ್ಲುಗಳನ್ನ ಹಾಕಿ ಇಲ್ಲೊಂದು ಗುಡಿ ಮಾಡ್ಕೋಬೋದು. ಯಾಕಂದರೆ ಗರ್ಭಗುಡಿ ಉಳ್ಕೊಂಡಿದೆ. ಹೊಸದಾಗಿರುವಂಥ ಒಂದು ಶಿವಲಿಂಗ ಇಲ್ಲ ಶಿವಲಿಂಗ ಕಟ್ಟಾಗಿರೋದನ್ನ ತೆಗೆದು ಇನ್ನೊಂದು ಲಿಂಗಭಾಗವನ್ನು ಸೇರಿಸಿ ಅಲ್ಲಿ ಒಂದು ದೇವಸ್ಥಾನ ಪುಟ್ಟದಾದ ಗುಡಿಯನ್ನಾಗಿ ಮಾಡಿಕೊಂಡು ಇಲ್ಲಿ ಪೂಜೆಗಳು ನಡೆಯೋ ಥರ ಮಾಡುವಂಥ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ನೀವೇನಾದರೂ ಈ ಕಡೆಗೆ ಬಂದರೆ ದಯವಿಟ್ಟು ಈ ಒಂದು ಪುಟ್ಟ ಗುಡಿನ ದರ್ಶನ ಮಾಡಿ. ನಮಸ್ಕಾರ.